ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಚಿನ್ನ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಗಂಡು ಹೆಣ್ಣು ಅನ್ನುವಂತಹ ಭೇದ ಇಲ್ಲದೆ ಚಿನ್ನವನ್ನ ಎಲ್ಲರೂ ಕೂಡ ಇಷ್ಟಪಡ್ತೀವಿ. ಯಾಕಂದ್ರೆ ಭಾರತದಲ್ಲಿ ಚಿನ್ನವನ್ನ ಹೆಚ್ಚಾಗಿ ಖರೀದಿ ಮಾಡೋದು ಇನ್ವೆಸ್ಟ್ಮೆಂಟ್ ಪರ್ಪಸ್ಗಾಗಿ. ಅದು ನಾವು ನಾವು ದುಡ್ಡನ್ನ ಸೇವ್ ಮಾಡೋಕ್ಕಾಗಲ್ಲ ಅಥವಾ ದೊಡ್ಡ ದೊಡ್ಡ ಆ, ಏನು ಇನ್ವೆಸ್ಟ್ಮೆಂಟ್ನ ಅಡಿಯಲ್ಲಿ ಒಂದು ಲ್ಯಾಂಡ್ ಬೈ ಮಾಡೋದು ಅಥವಾ ಬೇರೊಂದು ಮಾಡೋದಕ್ಕೂ ಕೂಡ ಸಾಧ್ಯ ಆಗಲ್ಲ. ಆವಾಗ ನಾವು ಚಿನ್ನದ ಮೇಲೆ ಇನ್ವೆಸ್ಟ್ಮೆಂಟ್ ನ ಮಾಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೆಲೆ ಹಾವು ಏಣಿಯಂತೆ ಆಗಿದೆ. ಒಂದು ಎತ್ತರಕ್ಕೆ ಹೋದ್ರೆ ಮತ್ತೊಮ್ಮೆ ಕೆಳಗಡೆ ಬೀಳುತ್ತೆ. ಕೆಳಗಡೆ ಬೀಳುತ್ತೆ ಅಂದ ಮಾತ್ರಕ್ಕೆ ಅದು ಸಾವಿರದಲ್ಲೋ ಲಕ್ಷದಲ್ಲೋ ಇರಲ್ಲ, ಬರೀ ರೂಪಾಯಿಗಳಲ್ಲಿ ಇದು ಕೆಳಗೆ ಬೀಳುತ್ತೆ, ಏರಿತಾನೆ ಹೋಗ್ತಾ ಇದೆ ಅಂತ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಂತೂ ಚಿನ್ನದ ಬೆಲೆ ಗಗನಕ್ಕೆ ಏರ್ತಾ ಇದೆ. ಇದೀಗ ಚಿನ್ನದ ಬೆಲೆಯಲ್ಲಿ ಕೊಂಚ ಮಟ್ಟಿಗೆ ಇಳಿಕೆ ಆಗಿದೆ ಅನ್ನುವಂತಹ ಮಾಹಿತಿಯನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಚಿನ್ನದ ಬೆಲೆ ಎಷ್ಟು ಕಡಿಮೆ ಆಗಿದೆ, ನೀವು ಕೂಡ ಚಿನ್ನ ಬೆಲೆ ಚಿನ್ನನ ಬೈ ಮಾಡ್ಬೇಕು ಅಂತಿದ್ರೆ ಇದು ಒಳ್ಳೆಯ ಸಮಯನ ಅಂತ ತಿಳ್ಕೊಳ್ಳೋದಕ್ಕೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮೊದಲು dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಚಿನ್ನದ ಬೆಲೆನಲ್ಲಿ ದಿಢೀರನೆ ಕಡಿಮೆ ಆಗಿದೆ ಅಂತಾನೆ ಹೇಳ್ಬೋದು. ಮಹಿಳೆಯರಿಗೆ ಒಂದು ದೊಡ್ಡ ಗುಡ್ ನ್ಯೂಸ್. ಯಾಕಂದ್ರೆ ಹೆಣ್ಣು ಮಕ್ಕಳನ್ನೇ ಚಿನ್ನವನ್ನ ಬಹಳ ಇಷ್ಟಪಡುವಂಥದ್ದು. ಅದು ಆಭರಣ ರೂಪದಲ್ಲಾಗಿರ್ಬೋದು ಅಥವಾ ಬಂಗಾರದ ಕಾಯಿನ್ಗಳಾಗಿರ್ಬೋದು, ಇವುಗಳನ್ನ ಸಂಗ್ರಹಿಸ್ತಾರೆ. ಯುಗಾದಿ ಹಬ್ಬ ಬರ್ತಾ ಇದೆ, ಮಹಿಳೆಯರಿಗೆ ಸ್ವಲ್ಪ ಖುಷಿ ಸುದ್ದಿ. ಏಕೆಂದ್ರೆ ಚಿನ್ನದ ಬೆಲೆಯಲ್ಲಿ ಕೊಂಚ ಮಟ್ಟಿಗೆ ಇಳಿಕೆ ಆಗಿದೆ. ಇದರಿಂದ ಚಿನ್ನ ಬೆಲೆ ಯಾವಾಗ ಕಡಿಮೆ ಆಗುತ್ತೆ, ಮದುವೆ ಸಮಾರಂಭಗಳಿಗೆ ಚಿನ್ನವನ್ನ ಖರೀದಿ ಮಾಡ್ಬೇಕು ಅಂತ ಬಹಳ ದಿನಗಳಿಂದ ಕಾಯ್ಕೊಂಡು ಇರೋರ್ಗೆ ಇದು ಒಂದು ಸುಸಂದರ್ಭ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ಚಿನ್ನದ ಬೆಲೆ ಗಗನಕ್ಕೆ ಏರುತ್ತೆ ಅಂತ ಹೇಳಿ ನಾವೇ ನಮ್ಮ ಆ ವಿಡಿಯೋದಲ್ಲಿ ವರದಿಯನ್ನ ಮಾಡಿದ್ವಿ. ಅದೇ ರೀತಿ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಚಿನ್ನದ ಬೆಲೆ ಹದಿನೈದರಿಂದ ಹದಿನೆಂಟು ಸಾವಿರ ಗಡಿಯನ್ನ ತಲುಪುತ್ತೆ ಒಂದು ಗ್ರಾಮ್ಗೆ. ಹಾಗೆ ಕೆಲ ದಿನಗಳಿಂದ ಇದರ ಬೆಲೆ ಸತತವಾಗಿ ರೂಪಾಯಿಗಳಲ್ಲಿ ಇಳಿಮುಖ ಆಗ್ತಾ ಇದೆ. ಈ ದಿನ ಸೋಮವಾರ ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕಿನಂದು ಚಿನ್ನ ಪ್ರತಿ ಗ್ರಾಮ್ಗೆ ಹದಿನೈದು ರೂನಷ್ಟು, ಕೇವಲ ಹದಿನೈದು ರೂ ಅಷ್ಟು ಮಾತ್ರ ಕಡಿಮೆ ಆಗಿದೆ. ಆದ್ರೆ ವಿದೇಶಗಳಲ್ಲಿ ಬಂಗಾರದ ಬೆಲೆಯಲ್ಲಿ ಯಾವುದೇ ರೀತಿ ಏರುಪೇರು ಕಂಡಿಲ್ಲ. ಭಾರತದಲ್ಲಿ ಮಾತ್ರ ಸ್ವಲ್ಪ ಬೆಲೆ ತಗ್ಗಿದೆಯಂತೆ. ಹಾಗೆ ಸದ್ಯ ಹತ್ತು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಎಂಬತ್ತೆರಡು ಸಾವಿರದ ನೂರ ಐವತ್ತು ರೂಪಾಯಿಗಳು ಇದೆ ಹತ್ತು ಗ್ರಾಮ್ಗೆ. ಹಾಗೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಅಪರಂಜಿ ಚಿನ್ನ, ಅಂದ್ರೆ ನಾವೇನು ಗೋಲ್ಡ್ ಬಿಸ್ಕೆಟ್ಸ್ ಅಂತ ಕರಿತೀವಿ, ಇದರ ಬೆಲೆ ಎಂಬತ್ತೊಂಬತ್ತು ಸಾವಿರದ ಆರ್ನೂರ ಇಪ್ಪತ್ತು ರೂಪಾಯಿ ಆಗಿದೆ. ಹಾಗಾದ್ರೆ ಬೇರೆ ಬೇರೆ ನಗರಗಳಲ್ಲಿ ಯಾವ ರೀತಿ ಚಿನ್ನ ಹಾಗೂ ಬೆಳ್ಳಿಯ ದರ ಇದೆ ಅನ್ನೋದನ್ನ ನೋಡೋದಾದ್ರೆ, ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಮ್ನ ಚಿನ್ನದ ಬೆಲೆ ಎಂಬತ್ತೆರಡು ಸಾವಿರದ ನೂರ ಐವತ್ತು ರೂಪಾಯಿ ಬೆಂಗಳೂರಿನಲ್ಲಿ ಇರುವಂತಹ ಬೆಲೆ. ಅದೇ ರೀತಿ ಬೆಂಗಳೂರು ಚೆನ್ನೈನಲ್ಲಿ ಒಂದೇ ರೀತಿಯಾದಂತಹ ಬೆಲೆ ಇದೆ. ಹಾಗೆ ಬೆಳ್ಳಿಯ ಬೆಲೆ ಹತ್ತು ಗ್ರಾಮ್ಗೆ ಹತ್ತು ಸಾವಿರದ ಹತ್ತು ರೂಪಾಯಿ ಗಡಿಯನ್ನ ದಾಟಿದೆ. ಅಂದ್ರೆ ಒಂದು ಲಕ್ಷದ ನೂರು ರೂಪಾಯಿಗಳು ಕೂಡ, ಒಂದು ಲಕ್ಷದ ಒಂದು ಸಾವಿರ ರೂಪಾಯಿ ಬೆಲೆ ಹೋಗಿದೆ ಬೆಳ್ಳಿಗೆ. ಹಾಗೆ ಆ ಈ ಒಂದು ಚಿನ್ನದ ಬೆಲೆಯಲ್ಲಿ ಏರುಪೇರು ಆಗೋದಕ್ಕೆ ಭಾರತದಲ್ಲಿ ನಡೀತಾ ಇರುವಂತಹ ಇನ್ಫ್ಲೇಷನ್, ಆರ್ಥಿಕ ಒಂದು ಮುಗ್ಗಟ್ಟು ಅನ್ನೋದನ್ನ ಕಾರಣ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಇದೇ ಚಿನ್ನ ಇನ್ನಷ್ಟು ಬೆಲೆ ಜಾಸ್ತಿ ಆಗಿರುತ್ತೆ. ಹಾಗೆ ಬೇರೆ ದೇಶಗಳಲ್ಲಿ ಅಂದ್ರೆ ಈ ಕುವೈತ್ ಆಗಿರ್ಬೋದು, ಓಮನ್ ಆಗಿರ್ಬೋದು, ಇಲ್ಲಿ ಚಿನ್ನದ ಬೆಲೆ ಭಾರತಕ್ಕಿಂತ ಕೊಂಚ ಕಡಿಮೆ ಇದೆ. ಸೌದಿ ಅರೇಬಿಯಾದಲ್ಲಿ ಪ್ರತಿ ಗ್ರಾಮ್ನ ಚಿನ್ನದ ಬೆಲೆ ಮೂರ್ ಸಾವಿರದ ನಾನೂರ ಐವತ್ತು ರೂಪಾಯಿಗಳು ಮಾತ್ರ ಇದೆ. ಅಂದ್ರೆ ಮೂರ್ ಸಾವಿರದ ನಾನೂರ ಐವತ್ತು ಸೌದಿ ರಿಯಾಲ್ ಅಂತ. ಈ ಒಂದು ಭಾರತಕ್ಕೆ ಬೆಲೆಯನ್ನ ಭಾರತೀಯ ನಾಣ್ಯಕ್ಕೆ ಕಂಪೇರ್ ಮಾಡೋದಾದ್ರೆ ಎಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಹತ್ತು ಗ್ರಾಮ್ನ ಚಿನ್ನ. ಹಾಗೆ ಓಮನ್ ಓಮನ್ ಬರೋದು ನಮಗೆ ಆ ಅರೇಬಿಯನ್ ಕಂಟ್ರೀಸು. ಈ ಒಂದು ಪ್ಲೇಸ್ ನಲ್ಲಿ, ಈ ಒಂದು ಪ್ರಮುಖ ನಗರದಲ್ಲಿ ಎಂಬತ್ತು ಸಾವಿರ ರೂಪಾಯಿ ಇದೆ ಚಿನ್ನ. ಹಾಗೆ ಕುವೈತ್ ನಲ್ಲಿ ಕುವೈತಿ ದಿನಾರ್ ಇನ್ನೂರ ಎಪ್ಪತ್ತೇಳು ಕುವೈತಿ ದಿನಾರು, ಇದು ಎಪ್ಪತ್ತೇಳು ಸಾವಿರಕ್ಕೆ ಸಮಾನ ಆಗಿರುತ್ತೆ ಭಾರತದ ಕರೆನ್ಸಿನಲ್ಲಿ. ಇದು ಬೇರೆ ಬೇರೆ ದೇಶದ ಪ್ರಮುಖ ನಗರಗಳಲ್ಲಿ ಇರುವಂತಹ ಚಿನ್ನದ ಬೆಲೆ ಭಾರತಕ್ಕೆ ಹೋಲಿಸಿದ್ದೆ ಆದ್ರೆ ಬೇರೆ ದೇಶಗಳಲ್ಲಿ ಚಿನ್ನದ ಬೆಲೆ ಕಡಿಮೆನೇ ಇದೆ. ಆದ್ರೆ ಭಾರತದಲ್ಲಿ ಮಾತ್ರ ಚಿನ್ನದ ಬೆಲೆ ಗಗನಕ್ಕೆ ಏರ್ತಾ ಇದೆ. ಯಾಕೆ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ಭಾರತದಲ್ಲಿ ಅತಿ ಹೆಚ್ಚು ಬೇಡಿಕೆ ಇದೆ, ಕಡಿಮೆ ಪೂರೈಕೆ ಇದೆ, ಹೆಚ್ಚು ಡಿಮ್ಯಾಂಡ್ ಇದೆ, ಕಮ್ಮಿ ಸಪ್ಲೈ ಇದೆ. ಆದ ಕಾರಣ ಚಿನ್ನದ ಬೆಲೆ ಗಗನಕ್ಕೆ ಏರ್ತಾ ಇದೆ. ಹಾಗೆ ಯುಗಾದಿ ಹಬ್ಬಕ್ಕೆ ಕೆಲವೇ ಕೆಲವು ದಿನ ಬಾಕಿ ಇರೋದ್ರಿಂದ ಬಹಳಷ್ಟು ಮಂದಿ, ಅದರಲ್ಲೂ ಕೂಡ ನಮ್ಮ ಹಿಂದೂ ಸಂಸ್ಕೃತಿಯನ್ನ ಪಾಲಿಸುವವರು, ನಮ್ಮ ಹಿಂದೂಗಳು ಈ ಒಂದು ಹಬ್ಬವನ್ನ ಅತಿ ದೊಡ್ಡ ಹಬ್ಬವನ್ನಾಗಿ ಆಚರಣೆ ಮಾಡ್ತಾರೆ. ಯುಗಾದಿ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಮಗೆ ವರ್ಷದ ಆರಂಭ. ಈ ಆರಂಭದ ದಿನ ಚಿನ್ನ ಖರೀದಿ ಮಾಡೋದಕ್ಕೆ ಜನ ಮುಗಿಬೀಳ್ತಾರೆ. ಯಾಕಂದ್ರೆ ವರ್ಷವಿಡೀ ನಾವು ಚಿನ್ನವನ್ನ ಖರೀದಿ ಮಾಡ್ಬೇಕು ಅನ್ನೋ ಒಂದು ಭರವಸೆಯನ್ನು ಇಟ್ಕೊಂಡು ಮನೆಗೆ ಒಳಿತಾಗ್ಲಿ, ಚಿನ್ನ ನಮ್ಮ ಬಳಿ ಸೇರ್ಲಿ ಅಂತ ಹೇಳಿ ಒಂದು ಚಿಕ್ಕ ಗಾತ್ರದ ಚಿನ್ನವನ್ನಾದ್ರೂ ಬ ಏನು ಖರೀದಿ ಮಾಡೋದು ನಮ್ಮಲ್ಲಿರುವಂತಹ ನಂಬಿಕೆ. ಹೀಗಾಗಿ ಚಿನ್ನಾಭರಣ ಮಳಿಗೆಗಳಿಗೆ ಅಂದ್ರೆ ಅಂಗಡಿಗಳಿಗೆ ಗ್ರಾಹಕರು ಈಗಾಗಲೇ ಹೋಗ್ತಾ ಇದ್ದಾರೆ, ಬಹಳಷ್ಟು ಚಿನ್ನವನ್ನ ಖರೀದಿ ಮಾಡ್ತಿದ್ದಾರೆ. ಹಾಗೆ ಎಲ್ಲ ಅಂಗಡಿ ಕೂಡ ಜನಜಂಗುಳಿಯಿಂದ ತುಂಬಿ ಹೋಗಿವೆ. ಬೆಂಗಳೂರಿನಲ್ಲೂ ಕೂಡ ವಿಪರೀತ ಹೆಚ್ಚಾಗ್ತಾ ಇದೆ. ಹತ್ತತ್ರ ನೀವು ಒಂದು ಚಿನ್ನದ ಸರವನ್ನ, ಹತ್ತು ಗ್ರಾಮ್ನ ಚಿನ್ನದ ಸರವನ್ನ ಮಾಡಿಸ್ಕೊಳ್ಬೇಕು ಅಂತಂದ್ರೆ ಸುಮಾರು ಲಕ್ಷ ರೂಪಾಯಿಗೆ ತಲುಪಿ ಬಿಟ್ಟಿದೆ ಚಿನ್ನದ ಬೆಲೆ. ನಾವು ಹೇಳ್ತಾ ಇದ್ವಿ ಚಿನ್ನ ಒಂದು ಲಕ್ಷ, ಒಂದು ಹತ್ತು ಗ್ರಾಮ್ಗೆ ಹತ್ತು ಲಕ್ಷ, ಹತ್ತು ಸಾವಿರ, ಆ ಚಿನ್ನ ಬೆಲೆ ಬಾಳುತ್ತೆ ಅಂತ. ಈಗಾಗ್ಲೇ ಅದು ಕೂಡ ಬಂದು ಬಿಟ್ಟಾಯ್ತು. ಹತ್ತು ಗ್ರಾಮ್ ಚಿನ್ನ ಇದೀಗ ಒಂದು ಲಕ್ಷವನ್ನ ತೂಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದೇ ಒಂದು ಹತ್ತು ಗ್ರಾಮ್ನ ಚಿನ್ನ ಒಂದೂವರೆಯಿಂದ ಎರಡು ಲಕ್ಷ ಕೂಡ ಆಗಬಹುದು ಎರಡ್ ಸಾವಿರದ ಮೂವತ್ತರ ಅಂತ್ಯದ ವೇಳೆಗೆ. ಆದಷ್ಟು ಚಿನ್ನದವನ್ನ ಚಿನ್ನದ ಮೇಲೆ ಹೂಡಿಕೆಯನ್ನ ಮಾಡಿ ನಿಮ್ಮ ಮುಂದಿನ ದಿನಗಳನ್ನ ಅಥವಾ ಭವಿಷ್ಯವನ್ನ ನೀವು ಆ, ಒಳಿತನ್ನಾಗಿ ಮಾಡ್ಕೊಳ್ಬಹುದು. ಯಾಕಂದ್ರೆ ಚಿನ್ನದ ಮೇಲೆ ಮಾಡುವಂತ ಇನ್ವೆಸ್ಟ್ಮೆಂಟ್ ಬೆಸ್ಟ್ ಅಂತಾನೆ ಹೇಳ್ಬೋದು. ಶೇರ್ಸ್ ಮೇಲೋ, ಸ್ಟಾಕ್ಸ್ ಮೇಲೋ ಅಥವಾ ಇನ್ಯಾವುದೋ ರಿಸ್ಕ್ ಜಾಸ್ತಿ ಇರುವಂತಹ ಫಿನಾನ್ಷಿಯಲ್ ಅಸೆಟ್ಸ್ ಮೇಲೆ ಹಾಕಿದಾಗ ಅದರಿಂದ ನಿಮಗೆ ಲಾಸ್ ಆಗುವಂತಹ ಭಯ ಇರ್ಬೋದು. ಆದ್ರೆ ಚಿನ್ನ ಯಾವತ್ತಿಗೂ ಕೂಡ ನಂಬಿಕೆಗೆ ಅರ್ಹವಾದದ್ದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.